ನೀವ್ ಎಲ್ಲಿ ಪ್ರಶ್ನೆ ಮಾಡಿದ್ರಿ? afzalpur ತಾಲೂಕಿನಲ್ಲಿ ಹೆಸರಿಗೆ ಮಾತ್ರ ಇದೆನಾ ಸಂಘಟನೆ, ನಿಮ್ಮ ಸಂಘಟನೆ?
ಸರ್, ನೀವು
ನಾವು ಜಿಲ್ಲೆಯಿಂದ ತಾವು ಜಿಲ್ಲಾಧ್ಯಕ್ಷ ಕೇಳ ಕೇಳಬೇಕಾದಂತ ಪ್ರಶ್ನೆ ತಾವು ಕೇಳ್ತಾ ಇದ್ದೀವಿ.
correct correct sir correct sir correct
ತಾವೇನ್ ಮಾಡ್ತಾ ಇದ್ದಾರೆ? ತಮ್ಮ ಸಂಘಟನೆ ಏನ್ ಮಾಡ್ತಾ ಇದೆ afzalpur taluk?
sir, ನಾವು afzalpurದಲ್ಲಿ ಭೀಮಾ ಏತ ನೀರಾವರಿ ಸಮಸ್ಯೆ ಆಗ್ಲಿ ಅಥವಾ ಬಳೂರ್ಗಿ ಒಂದು ಗ್ರಾಮ ಪಂಚಾಯತಿಯಲ್ಲಿ ಮುಂಭಾಗದಲ್ಲೂ ಕೂಡ ಹೋರಾಟ ಮಾಡೀವಿ. ಇನ್ನುಳಿದ ಅನೇಕ ಗ್ರಾಮ ಪಂಚಾಯತಿ ಕೂಡ ಅದು ಬ ಸಂಬಂಧಪಟ್ಟಂತ ಒಂದು ದೂರು ಕೊಟ್ಟಿದ್ದೀವಿ. ತಾವು ಕೇವಲ afzalpur ಬಗ್ಗೆ ಕೇಳ್ತಾ ಇದ್ದೀರಿ, ಒಪ್ಪಿಗೆ ನನಗೂ. ಆದ್ರೆ ಈ ಸಮಸ್ಯೆ ಜಿಲ್ಲೆಯಲ್ಲಿ ಇರೋದ್ರಿಂದ ನಾವು ಜಿಲ್ಲಾ ಮಟ್ಟದಲ್ಲಿ ಎಲ್ಲಾ ತಾಲೂಕುಗಳ ಒಂದು ನಮ್ಮ ಕಾರ್ಯಕರ್ತರ ಜೊತೆ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಸತತವಾಗಿ ನಡೀತಾ ಇದೆ. ತಾವುಗಳು ಒಂದು ರಸ್ತೆ ವಿಚಾರವಾಗ್ಲಿ, ನಾವು ರಸ್ತೆ ವಿಚಾರ ಕಳೆದ ಬಾರಿ ನೀವು ಬಹುಶಃ ಹ್ಮ್ ತಮ್ಮ ಸುದ್ದಿವಾಹಿನಿಯಲ್ಲಿ ಕೂಡ ಬಂದಿದೆ. ಸುಮಾರು ಒಂಬತ್ತು ದಿನಗಳ ಕಾಲ ನಮ್ಮ ಒಂದು ಲೋಕೋಪಯೋಗಿ ಇಲಾಖೆ ಮುಂಭಾಗದಲ್ಲಿ ಒಂಬತ್ತು ದಿನಗಳ ಕಾಲ ಹೋರಾಟ ಮಾಡಿದ್ವಿ. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಯಾವ ರೀತಿ ಆಗಿಬಿಟ್ಟಿದೆ ಅಂದ್ರೆ ಸರ್ಕಾರದ ಸವಲತ್ತುಗಳನ್ನ ನಮ್ಗೆ ಸೌಲಭ್ಯ ಸಿಗ್ತಾ ಇಲ್ಲ. ಕೇವಲ ಒಂದು ಒಂದು ಖಾತೆಗಳಾಗಲಿ, ಅವರ ಒಂದು ರಸೀದಿಗಳ ಯಾವುದೇ ಒಂದು ನಕಲಿ, even G P S photo ಸುತ್ತ ನಕಲಿ ಮಾಡ್ತಾ ಇದ್ದಾರೆ. ಅಂತ ಭ್ರಷ್ಟ ಅಧಿಕಾರಿಗಳು ನಮ್ಮ ಜಿಲ್ಲೆಯಲ್ಲಿ ತುಂಬ್ಕೊಂಡ್ ಬಿಟ್ಟಿದ್ದಾರೆ. ಇದು ಯಾವ ರೀತಿಯಾಗಿದೆ, ಒಂದು ವ್ಯವಸ್ಥೆ ಆಗಿಬಿಟ್ಟಿದೆ. ಇವತ್ತಿನ ದಿನ ಒಂದು ಸಣ್ಣ ಅಧಿಕಾರಿ ಹಿಡ್ಕೊಂಡು ಮೇಲ್ವರ್ಗದ ಅಧಿಕಾರಿಗಳ ತನಕನೂ ಒಂದು ಕಮಿಷನ್ ಆಧಾರದ ಮೇಲೆ ಪರ್ಸೆಂಟೇಜ್ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ನಾವು ಅನೇಕ ದೂರು ಹೋರಾಟ ಮಾಡಿದ್ರು ಕೂಡ ಅದಕ್ಕೆ ಆದಂತ ಒಂದು ತುಂಬಾ ಸಮಯ ವಿಳಂಬ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ಯಾವುದೇ ರೀತಿ ಆಗ್ಲಿ, ನಾವು ಜಯಕರ್ನಾಟಕ ಜನಪರ ವೇದಿಕೆ ಸುಮಾರು ಎರಡು ವರ್ಷಗಳಿಂದ ಅನೇಕ ಹೋರಾಟಗಳನ್ನು ಮಾಡಿವಿ, ಅನೇಕ ದೂರು ಬಗ್ಗೆಗಳ ದನಿ ಎತ್ತಿದೀವಿ, ಸಾಂಸ್ಕೃತಿಕ ಕೆಲಸಗಳು ಮಾಡಿದ್ವಿ. ನೀವು ತಾವು ಅಹ್ afzalpur ತಾಲೂಕಿನ ಬಗ್ಗೆ ಕೇಳ್ತಾ ಇದ್ರಿ. ಇಲ್ಲಿ ಕೆಲವೊಂದು ಹೋರಾಟಗಳನ್ನು ಮಾಡಿದೀವಿ, ಕೆಲವೊಂದು ಇದು ಮಾಡಿವಿ, ಕೆಲವೊಂದು ಜಿಲ್ಲಾ
ಆಮೇಲೆ ತಹಸೀಲ್ ಕಚೇರಿಗೆ ಸಾರ್ವಜನಿಕರು ದಿನಾಲು ಸಾವಿರಾರು ಜನ ತಮ್ಮ ಕೆಲಸಕ್ಕಾಗಿ ಬರ್ತಾ ಇರ್ತಾರೆ.
ರೈಟ್ ಸರ್
ಆಮೇಲೆ ನಿಮ್ಮ ಸಂಘಟಕರು ಕೂಡ ತಾಲೂಕಿನಲ್ಲಿ ಇರ್ತಕ್ಕಂಥವ್ರು ಎಲ್ರು ಕೂಡ ಹೋಗ್ತಾರೆ.
right sir
ತಾಲೂಕಿನ ತಹಶೀಲ್ದಾರ್ ಕಚೇರಿ ನೋಡಿದಾಗ ಎಲ್ರಿಗೂ ಒಂದು ತಲಾಟಿ ಭವನ ಕೂಡ ಆ ರೀತಿ ಇರಲ್ಲ, ಆ ರೀತಿಯ ಅವ್ಯವಸ್ಥೆ ಇದೆ.
right sir
ಯಾವತ್ತು ಹೋರಾಟ ಮಾಡಿದ್ರಿ? ಎಲ್ಲ ಒಂದ್ ಕಡೆ afzalpur ತಾಲೂಕಿನ ಎಲ್ಲಾ ನಿಮ್ಮ ಪದಾಧಿಕಾರಿಗಳು ಎಲ್ಲ ಒಂದ್ ಕಡೆ ಅಧಿಕಾರಿಗಳ ಜೊತೆಗೆ ಶಾಮೀಲಾಗಿದ್ದು ಅವ್ರ ಜೊತೆಗೆ ಹೊಂದಾಣಿಕೆಯಿಂದ ನಡ್ಕೊಳ್ತಾ ಇದ್ದಾರೆ ಅಂತ ಅನಿಸ್ತದ ಸ್ವಾಮಿ.
ಖಂಡಿತವಾಗಿ ಸುಳ್ಳು ಸರ್. ಇದು ತಾವೇನ್ ತಾವೇನ್ ಪ್ರಶ್ನೆ ಮಾಡಿದ್ರಿ?
ಯಾಕೆ ಹೋರಾಟ ಇಲ್ಲಿವರೆಗೂ ಮಾಡ್ತಾ ಇಲ್ಲ? ತಹಸೀಲ್ ಕಚೇರಿಯಲ್ಲಿ ಅಷ್ಟೊಂದು ಅವ್ಯವಸ್ಥೆ ಇದ್ರು ಕೂಡ ಒಂದು ಶೌಚಾಲಯ ಇಲ್ಲ.
ಹ್ಮ್
ಆಮೇಲೆ ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ ಜನವರಿ ಇಪ್ಪತ್ತಾರರಂದು ಹೋದ್ರೆ ಮಕ್ಕಳೆಲ್ಲ ಕೆಸರು ಗದ್ದೆಯಲ್ಲಿ ಕುತ್ಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ತಾರೆ. ಆವಾಗ ಎಲ್ಲಿ ಹೋಯ್ತು ನಿಮ್ಮ ನಿಮ್ಮ ಕೂಗು ಎಲ್ಲಿ ಬರ್ಲಿಲ್ಲಲ್ಲ, ಯಾಕೆ ಯಾಕೆ ಅನ್ನುವಂಥದ್ದು ನನ್ನ ಪ್ರಶ್ನೆ.
ಸರ್, ನಾ ನೀವು ಕೇಳಿದ ಪ್ರಶ್ನೆಗೆ ನಾನು ಈಗ ಮೂರು ತಿಂಗಳ ಹಿಂದೆನೆ ತಹಸೀಲ್ದಾರಿಗೆ ಡಿ ಸಿ ಕಡೆಯಿಂದ ಮಾನ್ಯ ಜಿಲ್ಲಾಧಿಕಾರಿ ಕಡೆಯಿಂದ ನೋಟಿಸ್ ಬಂದಿದೆ. ಆ ನೋಟಿಸ್ಗೆ ಇವರು ಇನ್ನೂವರೆಗೂ ಉತ್ತರ ಬರೆದಿಲ್ಲ. ಮುಂಬರೋ ದಿನಗಳಲ್ಲಿ ಆ ಹೋರಾಟ ಮಾಡ್ತೀವಿ. ನೀವು ಕೇಳಿ ಪ್ರಶ್ನೆ ನಾವು ಮೊದಲೇ ಈ ಮೊದಲೇ ದೂರು ಕೊಟ್ಟಿದ್ದೀವಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿವಿ, ಮಾನ್ಯ ಆರ್ ಸಿ ಅವರಿಗೂ ಕೊಟ್ಟಿವಿ, ಪ್ರಾದೇಶಿಕ ಅಧಿಕಾರಿಗಳಿಗೂ ಕೊಟ್ಟಿವಿ. ಆ ಸಂಬಂಧಪಟ್ಟ ನಮ್ಮ ದೂರಿನ ಆಧಾರದ ಮೇಲೆ ಇವರಿಗೆ ಅವರು ನೋಟಿಸ್ ಜಾರಿ ಮಾಡಿದಾರೆ. ಇವರು ಅದಕ್ಕೆ ಉತ್ತರ ನೀಡಿಲ್ಲ. ಇನ್ ಇದೇ ರೀತಿ ಮುಂದುವರೆದ್ರೆ ಅಲ್ಲಿ ಕೂಡ ಹೋರಾಟ ಮಾಡೋಕೆ ಯಾವಾಗೂ ಮುಂದಿರ್ತೀವಿ. ನಾವು ತಹಸೀಲ್ದಾರ್ ಜೊತೆ ಎರಡು ಬಾರಿ ನಮ್ಮ ಕಾರ್ಯಕರ್ತರು ಹೋಗಿ ಜಗಳ ಆಡ ಬಂದಾರ ಅವ್ರಿಗೆ. ಯಾಕಂದ್ರೆ ನಾವು ಸಮಸ್ಯೆ ಬಂದ್ರೆ ಹಿಂಜರಿಯೋದಿಲ್ಲ, ಮುಂದೆ ಏನಾದ್ರು ಇದ್ರೆ ಕೂಡ ತಮ್ಮ ಸಲಹೆ ಕೊಟ್ರೆ ಯಾವುದೇ ರೀತಿ ಹೋರಾಟಕ್ಕೂ ನಾವು ಸಿದ್ಧ ಇರ್ತೀವಿ.
ಆಮೇಲೆ ಕಳೆದ ಕಳೆದ ಹಿಂದಿನ ದಿನನೇ ಒಂದು ಪ್ರಕರಣ ನಡೀತು afzalpur ತಾಲೂಕಿನಲ್ಲಿ ಇಟ್ಕೊಂಡು ಹೇಳ್ತಾ ಜಿಲ್ಲಾಧ್ಯಕ್ಷರಿದ್ರಿ, ನಾವು ನಿಮ್ಗೆ ಪ್ರಶ್ನೆ ಕೇಳ್ತೀವಿ.
ಹ್ಮ್ ಸರ್ ಸರ್ ಎಲ್ಲಿ ಕೇಳಿ ಸರ್, ಕೇಳಿ ಕೇಳಿ ಸರ್.
ಏನಂದ್ರೆ ಆ ಒಂದು ಗಾಣಗಾಪುರದಲ್ಲಿ ದೊಡ್ಡ ಕ್ಷೇತ್ರ ಇದೆ, ದಕ್ಷಿಣ ಕಾಶಿ ಅಂತ ಕರೀತಾರೆ.
ಹಾಂ
ಮೂವತ್ತು ದಿನಗಳ ಒಳಗಾಗಿ ಹದಿನೇಳು ಹೆಣಗಳು ಬಿದ್ದು ಅಲ್ಲಿ ಒಂದೇ ಸ್ಥಳದಲ್ಲಿ ತೀರ್ಥ ಆ, ಯಾತ್ರೆಯಲ್ಲಿ ಇಲ್ಲಿ ಆ, ಗಾಣಗಾಪುರ ಕ್ಷೇತ್ರದಲ್ಲಿ. ಸೊ ಅಲ್ಲಿ ಇಲ್ಲಿವರೆಗೂ ಯಾವ ಸಂಘಟನೆ ಹದಿನೇಳು ಜನ ಸತ್ರು, ಇದಕ್ಕೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಯಾಕೆ ತಗೋತಾ ಇಲ್ಲ, ಇಲ್ಲಿವರೆಗೂ ಒಂದು ಪ್ರಶ್ನೆ ಮಾಡಿಲ್ಲ. ಬಟ್ ಎಲ್ಲಾ ಸಂಘಟನೆದವರು, ತಮ್ಮ ಸಂಘಟನೆ ಜೊತೆಗೆ ಇನ್ನಿತರ ಸಂಘಟನೆದವರು ಹೇಳ್ತಾ ಇದ್ದೀವಿ, ಇಲ್ಲಿವರೆಗೂ ಯಾರು ಕೂಡ ಒಂದು ಧ್ವನಿ ಎತ್ತಿಲ್ಲ. ನಿಮ್ಮ ಕೂಗು ಯಾಕೆ ಅವ್ರ ಜೊತೆಗೆ ನೀವು ಕುಗ್ಗುತ್ತಾ ಅನ್ನುವಂಥದ್ದು ನಮ್ಮ ಪ್ರಶ್ನೆ.
ಇಲ್ಲ ಸರ್, ಆ ರೀತಿ ಯಾವುದೇ ರೀತಿ ಇಲ್ಲ ಸರ್. ನಾವು ಯಾವುದೇ ಒಂದು ಯಾರ ಒಂದು ಜೊತೆ ನಾವು ಯಾರ ಪರವಾಗಿ ಇಲ್ಲ, ಯಾರ ವಿರೋಧ ಪರ ಇಲ್ಲ, ಇಲ್ಲ ಯಾರ ಪರವಾಗಿ ಇಲ್ಲ ಅಥವಾ ಯಾರ ವಿರೋಧಿಗಳ ಅಧಿಕಾರಿ ಪರವಾಗಿನೂ ಇಲ್ಲ, ರಾಜಕಾರಣಿಗಳ ಪರವಾಗಿಲ್ಲ, ಅವ್ರ ವಿರೋಧನೂ ಇಲ್ಲ.
ಇಲ್ಲ, ಅವರು ಬರ್ತಾ ಇಲ್ಲ, ನೀವು ಬರ್ತಾ ಇಲ್ಲ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಯಾಕೆ ಬರ್ತಾ ಇಲ್ಲ?
ನಾವು ಯಾವುದೇ ರೀತಿ ಒಂದು ಅನ್ಯಾಯ ನಡೆದ್ರೆ ಅದ್ರ ವಿರುದ್ಧ ಹೋರಾಟ ಮಾಡಕ್ ಸಿದ್ಧ ಇದ್ದೀವಿ, ಮುಂದೆ ಕೂಡ ಮಾಡ್ತೀವಿ ಸರ್. ಹಂಗೇನಾದ್ರೂ ನಮ್ ಕಡೆಯಿಂದ ಆ ಎಲ್ಲೋ ನಮ್ದು ಇದು ಆಗ್ತಿತ್ತಂದ್ರೆ ತಮ್ಮ ಸಲಹೆ ಕೊಟ್ರೆ ತಮ್ಮ ಸಲಹೆ ನಾವು ಖಂಡಿತವಾಗಿ ಆ ಹೋರಾಟ ಮಾಡಕ್ ತಮ್ಮ ಒಂದು ಬೆಂಬಲ ಇರ್ಲಿ ಸರ್.
ಇಲ್ಲ ಸರ್, ಸಾರ್ವಜನಿಕ ವಲಯದಲ್ಲಿ ಹೋರಾಟ ಮಾಡುವಂತ ನಮ್ಮ ಸಂಘಟನೆ, ನಮ್ ಕಡೆಯಿಂದ ಏನಾದ್ರೂ ನಡೆದಿದ್ರೆ ನೀವು ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ?
Right sir, ಎತ್ತಿ ಸರ್, ಎತ್ತಿ.
ಸಂಘಟನೆ ಇರುವುದು ಏನಕ್ಕೆ ಅನ್ನುವಂತ ನಮ್ಮ ಪ್ರಶ್ನೆ.
Correct sir.
Afzalpur ತಾಲೂಕಿನಲ್ಲಿ ಇಷ್ಟೊಂದು ದೊಡ್ಡ ಸಂಘಟನೆ ಇದ್ರು ಕೂಡ ಯಾವ್ದ್ರ ಪರವಾಗಿ ಒಂದು ಗಟ್ಟಿಯಾದಂತ ಧ್ವನಿ ತಗೊಂಡು ನಿಲುವು ತಗೊಂಡು ಅದಕ್ಕೆ ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ಮುಂದೆ ಬರ್ತಾ ಇಲ್ಲ ಜನಪರ ವೇದಿಕೆ ಅನ್ನುವಂಥದ್ದು ನಮ್ಮ ಪ್ರಶ್ನೆ ಅಷ್ಟೇ, ಮತ್ತೇನಿಲ್ಲ. ಅದಕ್ಕೆ ಬಿಟ್ರೆ ಮತ್ತೇನ್ ಪ್ರಶ್ನೆ?
ಸರ್, ನೀವು ಒಂದು ಇಲ್ಲಿನ ಕೆಸರುಗದ್ದೆ ಆಗಿದೆ ರಸ್ತೆ ಅಂತ ಹೇಳಿದ್ರು. ನಾನು ಕಳೆದ ಬಾರಿ ಒಂದು ವರ್ಷದ ಹಿಂದೆ ನಿಮ್ಮ ರಸ್ತೆ ಅಗಲೀಕರಣದ ಒಂದು ಇದಾಗಿತ್ತು. ಅವತ್ತಿನ ದಿನ ಅವೇ ಭಾವಚಿತ್ರಗಳು ಇಟ್ಕೊಂಡು ನಾನು ದೂರ್ ಕೊಟ್ಟಿದ್ದೆ ಸರ್. ಅದಾದ್ಮೇಲೆ ಹದಿನೈದು ದಿವಸನಾಗ ಇಲ್ಲೆಲ್ಲ ಒಂದು ಇದ್ ಮಾಡಿದ್ರು. ಅದಾದ್ಮೇಲೆ ನಿಮ್ಮ ಒಂದು ಇನ್ನೊಂದು ಹೇಳ್ತೀನಿ ತಮ್ಮ ಗಮನಕ್ಕೆ, afzalpur ತಾಲೂಕಿನಲ್ಲಿ ಏನ್ ಮಾಡಿ ಎಂಬುದು. ಇಲ್ಲಿ ನಿಮ್ಮ ಒಂದು ಜಾನುವಾರುಗಳ ದವಾಖಾನೆ ಇತ್ತು, ಪಶು ವೈದ್ಯ, ಅದರ ಹಳೆಯ ಒಂದು ಆಸ್ಪತ್ರೆ ಕಟ್ಟಡ ಸುಸಜ್ಜಿತ ಇತ್ತು.
ಹೌದು.
ಹೊಸ ಒಂದು ಕಟ್ಟಡ ಒಂದು ಸರ್ಕಾರ ಕಡೆಯಿಂದ ಬಂದಿದ್ದ ಒಳ್ಳೇದೇ ಅದ. ಹಳೆ ಕಟ್ಟಡ ಡೆಮಾಲಿಷ್ ಮಾಡಿದ್ರು ಸರ್. ಮಾಡಿ ಆ ಬಂದಂತ ಅದ್ರದ್ದೇನು ಅವಶೇಷಗಳು ಇರ್ತಾವಲ್ಲ, ಕಲ್ಲಾಗ್ಲಿ ಬಾಗಿಲುಗಳಾಗ್ಲಿ ಕಬ್ಬಿಣಗಳಾಗ್ಲಿ, ನಿಮ್ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಅದನ್ನ ಮಾರ್ಕೊಂಡ್ರು, ಖಾಸಗಿ ವ್ಯಕ್ತಿಗಳಿಗೆ ಮಾರ್ಕೊಂಡು ದುಡ್ಡು ತಿಂದು ಹಾಕಿದ್ರು. ಅದ್ರ ಕೂಡ ದೂರ್ ಕೊಟ್ಟಿದ್ವಿ. ಅದ್ರ ಎರಡು ಬಾರಿ ಅದ್ರ ಬಗ್ಗೆ ವಿಚಾರಣೆ ಕೂಡ ಆಗಿದೆ. ಒಂದೇ ಸಲ ಇದೇ ತಮ್ಮ ಒಂದು ತಾಲೂಕಾ ಅಧಿಕಾರಿಗಳು ಕೂಡ ವಿಚಾರಣೆ ಆಗಿದೆ. ಅದು ಆದಷ್ಟು ಬೇಗ ಅದ್ರ ಕ್ರಮ ಆಗ್ತದೆ ಸರ್. ಅದ್ರ ಜೊತೆಗೆ
ಈಗ ಇನ್ನೊಂದು ಪ್ರಶ್ನೆ ಏನಂದ್ರೆ, ತಾಲೂಕಿನಲ್ಲಿ ಸರ್ಕಾರದಿಂದ ಅನೇಕ ಕಾರ್ಯಕ್ರಮಗಳು, ಸರ್ಕಾರಿ ಕಾರ್ಯಕ್ರಮಗಳು ಆಗ್ತವೆ. ಮೊನ್ನೆ ಒಂದು ಯುವ ಸಬಲೀಕರಣ ದಿನಾಚರಣೆ ಆಯ್ತು. ಜಿಲ್ಲೆಯವರು ಇಲ್ಲಿ ಮಾಡಿದ್ರು, ಇಲ್ಲಿ ಆ ಇಲಾಖೆ ಇಲ್ಲ, ಆದ್ರೂ ಕೂಡ ಇಲ್ಲಿ ಮಾಡ್ಬೇಕಾಗಿದ್ದಂತ ವ್ಯವಸ್ಥೆ ಇತ್ತು. ದಸರಾ ಸಿಎಂ ಕಪ್ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು.
ಹ್ಮ್
ಅಲ್ಲಿ ಕ್ರೀಡಾಂಗಣಕ್ಕೆ ಯುವಕರಿಗೆ ಹೋಗ್ಲಿಕ್ಕೆ ದಾರಿನೇ ಇಲ್ಲ, ಫಸ್ಟ್ ಆಫ್ ಆಲ್ ಅದು. ಆಮೇಲೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪ್ರೋಟೋಕಾಲ್ ವೀಕ್.
ಸರ್, ಈ ಈ ಪ್ರಶ್ನೆ ಇವಾಗ ನಾನು ಈ ಜಿಲ್ಲಾಧ್ಯಕ್ಷ ಇದ್ದೆ ಸರ್. ನಾನು ಆಳಂದ ತಾಲೂಕಾ ಅಧ್ಯಕ್ಷ ಇದ್ದಾಗೂ ಕೂಡ ಆ ಏನ ನೀವು ಕ್ರೀಡಾಂಗಣ ಬಗ್ಗೆ ಹೇಳ್ತಿರಲ್ಲ, ನಾನು ಮೂಲತಃ ಒಂದು ಕ್ರೀಡಾಪಟು ಆಗಿದ್ದರಿಂದ ಆ ಕ್ರೀಡಾಂಗಣ ಬಗ್ಗೆ ಹೆಚ್ಚು ಕಾಳಜಿ ಸರ್. ಇವತ್ತಿನ ದಿನ ನಮ್ಮ ಜಿಲ್ಲೆಯಲ್ಲಿ ಒಂದು ಜೇವರ್ಗಿ ಒಂದು ಸೇಡಂ ಬಿಟ್ರೆ ಯಾವ ತಾಲೂಕಿಗೆ ಹೋದ್ರು ಕೂಡ ಕ್ರೀಡಾಂಗಣ ವ್ಯವಸ್ಥೆ ಕೆಟ್ಟದಾಗಿದೆ. ಅದೇ ರೀತಿ ನಾವು ಎರಡು ಬಾರಿ ಅದು ಏನು ಈಗ ಲ್ಯಾಂಡ್ ಆರ್ಮಿ ಅವರು ಕಟ್ಟಡ ಕಟ್ಟಿದ್ದಾರೆ, ಎರಡು ಬಾರಿ ಆ ನಾನೇ ಖುದ್ದಾಗಿ ನಮ್ಮ ತಂಡ ಜೊತೆ ಹೋಗಿ ಕ್ರೀಡಾಂಗಣಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿ ಸರ್. ಆ ಕಟ್ಟಡದ ಕಾಮಗಾರಿ ಕೂಡ ಅರ್ಧ ಆಗಿದೆ ಮತ್ತು ಅವೈಜ್ಞಾನಿಕವಾಗಿ ಸರ್. ಒಂದು ಕಟ್ಟಡ ಮಾಡ್ರೆ ಮ್ಯಾಲ ಒಂದು ದೊಡ್ಡ ಲೈನ್ ವೈರಿಂಗ್ ವೈರ್ ಹೋಗ್ಯದ, ಅದನ್ನು ಕೂಡ ಚೇಂಜ್ ಮಾಡ್ಬೇಕಂತ ಹೇಳಿ ದೂರ್ ಕೊಟ್ಟಿವಿ. ಮೊನ್ನೆ ನಮ್ಮ ಸರ್ ರಸ್ತೆ ಸರ್ ರಸ್ತೆ ಅದೇ ಹೇಳಿದ್ರು ಸರ್ ರೀಸನ್ ಸರ್, ನಮ್ ಕಾರಣ ಹೇಳಿದ್ದೆ ಅದೇ ಸರ್.
ಅಲ್ಲಿ ರಸ್ತೆನೇ ಇಲ್ಲ ಸರ್, ಕ್ರೀಡಾಂಗಣದ ಒಂದ್ ಕಡೆ ಇರ್ಲಿ, ಅದನ್ನ ಅಲ್ಲಿ ಹೋಗ್ಲಿಕ್ಕೆ ರಸ್ತೆನೇ ಇಲ್ಲ.
ಅವರು ನಾವು ಅದ್ರ ಬಗ್ಗೆ ಆ ಅದರ ಒಂದು ಉನ್ನತೀಕರಣ ಮಾಡೋ ಸಲುವಾಗಿ ಮೊನ್ನೆ ನಮ್ಮ ಸಹಾಯಕ ನಿರ್ದೇಶಕರು ಕ್ರೀಡಾ ಇಲಾಖೆ ಕಡೆಯಿಂದ ಅವ್ರಿಗೆ ಹೋಗಿ ಕೇಳಿದಾಗ ಮತ್ತು ಲ್ಯಾಂಡ್ ಆರ್ಮಿ ಆಫೀಸಿಗೆ ಹೋಗಿ ವಿಸಿಟ್ ಮಾಡೋದು ಆದಷ್ಟು ಬೇಗ ಅದು ಕಟ್ಟಡ ಮುಗಿಸ್ರಿ ಅಂತ ಹೇಳಿದಾಗ ಅವ್ರು ಹೇಳೋದು ಮೊದಲ ರೀಸನ್ ಅದೇ ಸರ್. ಅಲ್ಲಿ ಇದ್ದವ್ರು ಯಾರೋ ಒಂದು ಸ್ಥಳೀಯರೇ ಅದಕ್ಕೆ ನಿಂದು ಕೆಲಸ ಮಾಡೋಕ್ ಕೊಡ್ತಾ ಇಲ್ಲ, ಅದಕ್ಕೆ ರಸ್ತೆ ಇಲ್ಲ. ಆ ಕಾರಣ ಹೇಳಿದಾಗ ಅದು ಒಂದ್ ಸ್ವಲ್ಪ ಇದೆ ಸರ್. ಆದಷ್ಟು ಬೇಗ ಅದರ ಅದ್ರ ಬಗ್ಗೆ ಒಂದು ಹೋರಾಟ ಮಾಡ್ತೀವಿ. ಅದು ಒಂದು ಹಂತಕ್ಕೆ ಒಂದು ನ್ಯಾಯ ಸಿಗೋವರೆಗೂ ಬಿಡಲ್ಲ. ಯಾಕ್-
ಈಗ ಯುವ ಸಬಲೀಕರಣ ದಿನಾಚರಣೆ ಪ್ರಯುಕ್ತ ತಮ್ಮ ಸಹಾಯ ಕ್ರೀಡಾ ಇಲಾಖೆ ಸಹಾಯಕ ಅಧಿಕ ಅಧಿಕಾರಿಗಳೇ ಬಂದಿದ್ರಲ್ಲಿ.
ಹ್ಮ್ ಹ್ಮ್
ಬಟ್ ಅಲ್ಲಿ ಪ್ರೋಟೋಕಾಲ್ ಪ್ರಕಾರ ಸರ್ಕಾರಿ ಕಚೇ ಕೆಲಸಗಳಲ್ಲಿ ಕಾರ್ಯಕ್ರಮದಲ್ಲಿ ಅವರೇ ಇರ್ಬೇಕು ಅಂತ ಹೇಳಿ ಒಂದಿದೆ.
ಹ್ಮ್
ಅಲ್ಲಿ ಪ್ರೈವೇಟ್ ವ್ಯಕ್ತಿಗಳ ಹೆಸರನ್ನ ಮೆನ್ಷನ್ ಮಾಡಿ ನೋಡಿ, ಸುಮ್ಮನೆ ಕೂತು ಯಾಕೆ ಕೂಗು ಹೊರಗೆ ಬರ್ತಾ ಇದೆ ಅದನ್ನ ಕೇಳೋದಕ್ಕೆ ಪ್ರೈವೇಟ್ ವ್ಯಕ್ತಿ ಬೇರೆ ವ್ಯಕ್ತಿಗಳ ಹೆಸರನ್ನ
ಸರ್ ಯಾವ ರೀತಿ ಇರುತ್ತೆ ಅಂದ್ರೆ ನಾ ಸರ್ ಒಂದು ಹೇಳ್ತೀನಿ ಸರ್ ನಿಮಗೆ, ನಮ್ಮ ಭಾಗ ಹಿಂದುಳಿದ ಭಾಗ ಸರ್. ನಮ್ಮಲ್ಲಿ ನೀವು ನೀವು ಗಮನಿಸ್ಬೋದು, ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಯಾವ ರೀತಿಯ ಒಂದು ವ್ಯವಸ್ಥೆ ಇದೆ ಕ್ರೀಡಾಪಟುಗಳಿಗೆ, ನಮ್ಮಲ್ಲಿ ಯಾವ ರೀತಿ ಇದೆ, ನಮ್ಮ ತಾಲೂಕಾ ಮಟ್ಟದ ಕ್ರೀಡಾಪಟುಗಳ ಎಲ್ಲಿ ಯ- ಯಾವ ಪರಿಸ್ಥಿತಿ ಒಳಗೆ ಆಟ ಆಟ ಆಡ್ತಾ ಇದ್ದಾರೆ ಆ ಎಲ್ಲ ನೋಡ್ರಿ ನೀವು. ಮತ್ತೆ ಇವ ಈ ಪ್ರತಿ ತಾಲೂಕು ನೀವು ಪ್ರಾಥಮಿಕ ಶಾಲಾ ಶಿಕ್ಷಣ ಕ್ರೀಡಾ ಆ, ಕ್ರೀಡಾಕೂಟ ನಡೀತಾ ಇದೆ ಹುಬ್ಬಳ್ಳಿ ಮಟ್ಟದಲ್ಲಿ. ಹುಬ್ಬಳ್ಳಿ ಮಟ್ಟದಲ್ಲಿ ಒಂದ್ ಮಕ್ಕಳೆಲ್ಲ ಸ್ಪರ್ಧೆ ಮಾಡ್ತಾರೆ. ಹುಬ್ಬಳ್ಳಿ ಮಟ್ಟದಲ್ಲಿ ಗೆದ್ರು ಕೂಡ ಅವರಿಗೆ ಒಂದೇ ಒಂದು ಪ್ರಶಸ್ತಿ ಪತ್ರ ಕೂಡ ಸಿಗೋದಿಲ್ಲ. ಪದಕ ಅಂತ ದೂರಿನ ಮಾತು. ಅವ್ರು ತಾಲೂಕಾ ಮಟ್ಟದಲ್ಲಿ ಹೋದಾಗ ಗೆದ್ದಾಗ ಅವರಿಗೆ ಪ್ರಶಸ್ತಿ ಪತ್ರ ಸಿಗ್ಬೋದು. ಅಂತ ಸಂದರ್ಭದಲ್ಲಿ ಸ್ಥಳೀಯ ಇರ್ತಕ್ಕಂಥ ಅಧಿಕಾರಿಗಳಾಗ್ಲಿ ಅಥವಾ ದೈಹಿಕ ಶಿಕ್ಷಕರಾಗ್ಲಿ ಯಾರೋ ಒಬ್ರಿಗೆ, ಯಾಕಂದ್ರೆ ಉದಾಹರಣೆ ನಂದು ಇಲ್ಲಿ ಈ afzalpur ತಾಲೂಕಿನಾಗ ಏನಾಗಿದೆ ಗೊತ್ತಿಲ್ಲ, ನಮ್ಮಲ್ಲಿ ಹತ್ರ ಬಂದಿದ್ದ ನಾನು ತಮ್ಮ ಹತ್ರ ಹೇಳ್ತೀನಿ ಸರ್. ಯಾಕಂದ್ರೆ ಕಳೆದ ಬಾರಿ ನಾವು ಪ್ರತಿ ವರ್ಷ ಆಳಂದ್ ತಾಲೂಕಿನ ಒಂದು ದೈಹಿಕ ಶಿಕ್ಷಕರು ನಮ್ಮ ಹತ್ರ ಮನವಿ ಮಾಡ್ಕೋತಾರೆ, ಸುಮಾರು ಒಂದು ಮೂರು ಸಾವಿರ ಒಂದು ಪ್ರಶಸ್ತಿ ಪತ್ರಗಳನ್ನ ಕೊಡ್ತೀವಿ. ಅವ್ರು ಒಂದ್ ಹೇಳ್ತಾರೆ, ನೀವು ಪ್ರೋಟೋಕಾಲ್ ಪ್ರಕಾರ ಸರ್ಕಾರದ ಲೋಗೋ ಇರ್ಬೇಕು, ಕೆಳಗ್ ಬೇಕಾದ್ರೆ ನಿಮ್ದು ಒಂದು ಸ- ಸಂಘಟನೆಯ ಒಂದು ಲೋಗೋ ಯೂಸ್ ಬಳಕೆ ಮಾಡ್ಕೋಬಹುದು ಅಂತ ಹೇಳ್ತಾರೆ. ಅಂದ್ರೆ ದಾನ ಮಾಡಿರ್ತೀವಿ. ನಮ್ ತರ ಬೇರೆ ಬೇರೆಯವರು ಕಪ್ಪುಗಳು ದಾನ ಮಾಡ್ತಿರ್ತಾರೆ, ಬೇರೆ ಬೇರೆ ಒಂದು ಮೆಡಲ್ಗಳು ದಾನ ಮಾಡ್ತಿರ್ತಾರೆ. ಅಂತ ದಾನಿಗಳಿಗೆ ಒಂದು ಪ್ರೋತ್ಸಾಹ ಸಿಗ್ಲಿ ಅಂತ ಹೇಳಿ ಅವರು ಒಂದು ವೇದಿಕೆ ಮೇಲೆ ಕೂಡ್ಸಿರ್ಬೋದು ಒಂದು. ಎರಡನೇದು, ಈಗ ನಾನೇ ಹೇಳ್ತೀನಿ ಸರ್, ದಸರಾ ಕ್ರೀಡಾಕೂಟ ಮೊನ್ನೆ ಒಂದು ವಿಭಾಗ ಮಟ್ಟದ ನಡೆದಿತ್ತು. ನಮ್ಮ ವಿಭಾಗದ ಕಲಬುರಗಿ ವಿಭಾಗದ ಒಂದು ಏಳು ಜಿಲ್ಲೆಗಳು, ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ, ಏಳು ಜಿಲ್ಲೆಯ ಒಂದು ವಾಲಿಬಾಲ್ ತಂಡಗಳು ಕಲಬುರಗಿ ನಗರದ ಒಂದು ಚಂದ್ರಶೇಖರ್ ಪಾಟೀಲ್ ಕ್ರೀಡಾಂಗಣದಲ್ಲಿ ಆಯೋಜನೆ ಆಗಿತ್ತು ಸರ್. ಆ ವಿಭಾಗ ಒಂದು ವಿಭಾಗದ ಒಂದು ಪಂದ್ಯಾವಳಿಯಲ್ಲಿ ಕೂಡ ನಮ್ಮನ್ನು ಕೂಡ ಅವರು ಅತಿಥಿಗಳಿಗೆ ಕರೆದಿದ್ರು. ನಾವು ಹೋಗಿವಿ, ಅಲ್ಲಿ ಅವರು ಪ್ರೋತ್ಸಾಹ ಮಾಡಿವಿ, ಪ್ರಶಸ್ತಿ ಕೊಟ್ಟಿವಿ. ಈ ರೀತಿ ಅಂದ್ರೆ ಇಲ್ಲಿ ನಮ್ದು ಏನಿಲ್ಲ, ಒಂದು ಯಾವ ಎಲ್ಲಿ ಸರ್ಕಾರದ ಒಂದು ಮಕ್ಕಳಿಗೆ ಒಂದು ಪ್ರೋತ್ಸಾಹ ಸಿಗ್ಲಿ ಅಂತ ಯಾರಾದ್ರೂ ದಾನಿಗಳು ಮಾಡಿದ್ರೆ ಅಂತವ್ರಿಗೆ ತಗೊಂಡಂತ ಪದ್ಧತಿ ಇದೆ.
ಆ ರೀತಿಯಾಗಿ ಇರ್ಲಿಲ್ಲ ಸರ್. ಬೇರೆ ವ್ಯಕ್ತಿಯ ಒಂದು ಇದ್ರ ಮೇಲೆ ರೆಕಮೆಂಡ್ ಮೇಲೆ ಮಾಡಿದ್ರು, ಆಮೇಲೆ ಅದು ತೆಗೆದ್ರು. ಅದು ನಾವು ಪ್ರಶ್ನೆ ಮಾಡಿದಾಗ.
ಹಾ ಅಲ್ರಿ
ಆಮೇಲೆ ಇನ್ನೊಂದ್ ಸಲ ಮೇಜರ್ ಆಗಿರ್ತಕ್ಕಂಥ ಪ್ರಶ್ನೆ, afzalpur ತಾಲೂಕಿನಲ್ಲಿ ಕಳೆದ ಐದು ವರ್ಷದಲ್ಲಿ ಮೂರ್ ಸಾವಿರದ ಐದುನೂರು ಕೋಟಿ ರೂಪಾಯಿ ಅನುದಾನವನ್ನ, ವಿಶೇಷವಾಗಿ ಎರಡ್ ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಇರದಂತ ಅನುದಾನ afzalpur ಕ್ಷೇತ್ರಕ್ಕೆ ಬಂತು, ತಮ್ಮ ಗಮನಕ್ಕೂ ಇರ್ಬೋದು. ಆ ಆ ಎಲ್ಲಾ ಅನುದಾನವನ್ನ ನಾವು ಬಳಕೆ ಮಾಡಿದೀವಿ ಅಂತೇಳಿ ಇಲ್ಲಿನ ಜನಪ್ರತಿನಿಧಿಗಳು ಹೇಳ್ತಾರೆ, ಘಂಟಾಘೋಷವಾಗಿ ಹೇಳ್ತಾರೆ, ಅತಿ ಹೆಚ್ಚು ಬಜೆಟ್ ತಂದಿದ್ದೀವಿ. ಆ ಬಜೆಟ್ ಎಲ್ಲ ಕರೆಕ್ಟ್ ಆಗಿದ್ದು ಆ ಬಳಕೆ ಆಗಿದ್ರೆ ಸಿಂಗಾಪುರ್ ಸಿಟಿ ಆಗ್ಬೋದಾಗಿತ್ತು afzalpur taluk. ಆದ್ರೆ ಇಲ್ಲಿವರೆಗೂ ಆ ಬಜೆಟ್ ನಲ್ಲಿ ಐದ್ನೂರು ಕೋಟಿ ಬಳಕೆ ಆಗಿದೆ ಅಂತ ಅನಿಸ್ತಾ ಇಲ್ಲ. ಅದು ಮಾಧ್ಯಮದವರೇ ಕೇಳ್ಬೇಕಾ, ನೀವು ಸಂಘಟನೆದವ್ರು ಏನ್ ಮಾಡ್ತಾ ಇದ್ದೀರಿ ಅಂತ.
ಸರ್, ಈಗ ನಿಮ್ಮಲ್ಲಿ ಇಲ್ಲಿ ಒಂದು ಮಹಿಳಾ ಪ್ರೌಢಶಾಲೆ ಐತೆ ಸರ್ ನಿಮ್ ಕಾಲೇಜ್ ಹತ್ರ. ಅಲ್ಲಿ ಒಂದು ಸಾಂಸ್ಕೃತಿಕ ಇಲಾಖೆಯಿಂದ ಒಂದು ಬಯಲು ರಂಗಮಂದಿರ ಅಂತ ಹೇಳಿ ಒಂದು ಕಟ್ಟಡ ನಡೀತಾ ಇಲ್ಲ ಸರ್.
ನಡೀತಾ ಇದೆ.
ಆಲ್ರೆಡಿ ಅದರ ದುಡ್ಡು ಎತ್ತಾಕಿದೆ ಸರ್ ಎರಡು ವರ್ಷ ಹಿಂದೆ ಸರ್.
ಅದನ್ನ ಯಾಕೆ ನೀವು ಯಾವತ್ ಹೋರಾಟ ಮಾಡ್ತೀರಿ ಸರ್?
ನಾವು ಹೋರಾಟನೂ ಮಾಡೀವಿ ಸರ್.
ಇವಾಗ ನೀವು ಮಾಧ್ಯಮದ ಮುಂದೆ ಹೇಳ್ತಾ ಇದ್ದೀರಿ ಜಿಲ್ಲಾಧ್ಯಕ್ಷ, ನಿಮ್ಮ ಹೋರಾಟ ನಮ್ಗೆ ಗೊತ್ತು ಸರ್.
ನಾ ಹೇಳ್ತೇನೆ ಸರ್, ಮಾಧ್ಯಮ ಮುಂದೆ ಇವತ್ತಲ್ಲ ಸರ್,
ನಾನು ಕಲಬುರಗಿ ಜಿಲ್ಲೆ ಹಿಂದುಳಿದ ತಾಲೂಕುಗಳ ಬಗ್ಗೆ ಮಾತಾಡ್ತಾ ಇಲ್ಲ, afzalpur ಬಗ್ಗೆ ಮಾತಾಡ್ತೀನಿ.
ಇಲ್ಲ ಹೇಳ್ತೀನಿ ಸರ್. ಸರ್ ನಾನು ಮಾತು ಮುಗಿಸ್ತೀನಿ ಸರ್. ಸರ್ ಸರ್ ನನ್ನ ಮಾತು ಮುಗಿಸ್ತೀನಿ ಸರ್.
afzalpur ಬಗ್ಗೆ ಹೇಳಿ.
ಅದು ಇಡೀ ಜಿಲ್ಲೆಯಲ್ಲಿ ಒಂದು ಕಾಳಗಿ, ಒಂದು ಸೇಡಮ್ಮು, ಒಂದು afzalpur, ಮೂರೇ ತಾಲೂಕಿಗೆ ಒಂದು ಪ್ರೌಢಶಾಲೆಯ ಮಕ್ಕಳಿಗೆ ಉಪಯೋಗ ಆಗಲಿ ಅಂತ ಹೇಳಿ ಸರ್ಕಾರ ಒಂದು ಬಯಲು ರಂಗಮಂದಿರ ಅಂತ ಒಂದು ನಿರ್ಮಾಣ ಮಾಡೋ ಸಲುವಾಗಿ ದುಡ್ಡು ಮಾಡಿತ್ತು ಸರ್. ಜಿಲ್ಲಾ ಪಂಚಾಯತಿ ಕಡೆಯಿಂದ ಹಣನು ಬಿಡುಗಡೆ ಆಯ್ತು. ನಮ್ಮಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಪುಣ್ಯಾತ್ಮರು ಆ ಮಕ್ಕಳು ದುಡ್ಡು ಕೂಡ ಬಿಡ್ಲಿಲ್ಲ ಅವರು. ನಿಂಬಲ್ಲಿ ಏನಾದ್ರು ಮ್ಯಾಗಿನ ಶೆಡ್ ಹೊಡೆದಾರ ಸರ್. ನಾನು ಇದು ದೂರ ಇವತ್ತು ನೀವು ಕೇಳ್ತಾರೆ ಅಂತ ಹೇಳ್ತಾ ಇಲ್ಲ ಸರ್, ಒಂದೂವರೆ ವರ್ಷದ ಹಿಂದೆನೆ ದೂರ್ ಕೊಟ್ಟಿನಿ. ದೂರ್ ಕೊಟ್ಟಿದ್ದೆ, ನಿಮ್ಮ ಎಚ್ ಎಂ ಅವರು ಹ್ಯಾಂಡ್ ಓವರ್ ತಗೊಂಡಿಲ್ಲ, ಅದು ಪೂರ್ತಿ ಕಂಪ್ಲೀಟ್ ಆದ್ಮ್ಯಾಗ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ಇನ್ನೊಂದು ಹ್ಯಾಂಡ್ ಓವರ್ ತಗೊಂಡಿಲ್ಲ, ಅಷ್ಟೇ ಅದಾರ ಅಂತ ಹೇಳಿದ್ರು. ಆಲ್ರೆಡಿ ದುಡ್ಡು ಬಿಡುಗಡೆ ಆಗಿತ್ತು ಸರ್. ಆಮೇಲೆ ಅನ್ಕರ ಇಲ್ಲಿ ಸೇಡಮ್ದಾಗಂತೂ ಏನೂ ಮಾಡೇ ಇಲ್ಲ ಅವರು. ಇನ್ನ ಇಲ್ಲಿ ನಿಂಬಲ್ಲಿ ಶೆಡ್ ಹಾಕಿದಾರೆ. ಕಾಳಗಿನಾಗಂತೂ ಕೇವಲ ಒಂದು ಕಟ್ಟಿ ಕಟ್ಟಿದಾರೆ, ಕಟ್ಟಿ ಆಲ್ರೆಡಿ ಬಿರುಕೊಂಡಿದ್ದಾರೆ. ಇದರ ದೂರು ಆಲ್ರೆಡಿ ಲೋಕಾಯುಕ್ತಕ್ಕೆ ಅದ ಸರ್. ಒಂದನೇದು. ಎರಡನೇದು, ಯಾವ ರೀತಿ ಒಂದು ದೂರ್ ಕೊಟ್ಟೆವು ಅಂತ ಹೇಳಿ ಸುಮಾರು ಒಂದು ಆರಾರು ತಿಂಗಳು ಹೊರ ಅವ್ರು ಹಿಂದೆ ಬಿದ್ದು ಇದು ಮಾಡ್ತೀವಿ ಸರ್. ಯಾವ ರೀತಿ ಅಂದ್ರೆ ಇವರು ನಾ ಹೇಳ್ದಲ್ಲ, ಪ್ರತಿಯೊಂದು ಹಂತ ಕಮಿಷನ್ ಅಂತ ಹೇಳ್ತಾರೆ ಸರ್, ಪರ್ಸೆಂಟೇಜ್ ಮಾಡ್ಕೊಂಡಿದ್ದಾರೆ. ಒಬ್ಬ ಮೇಲಾಧಿಕಾರಿ ಕೆಳಗಿನ ಅಧಿಕಾರಿ ಏನಾದ್ರು ಪನಿಷ್ಮೆಂಟ್ ಮಾಡಕ್ ಅವ್ರು ತಯಾರಿಲ್ಲ. ಇದೇ ರೀತಿ ಅವ್ಯವಹಾರ ಮಾಡ್ಕೊಂತ ಹೋಗ್ತಾ ಇದ್ದಾರೆ. ನಿಮ್ಮ ತಾಲೂಕಿನಲ್ಲಿ ಒಂದ್
ಈ ಮೂರ್ ಸಾವಿರದ ಐದ್ನೂರು ಕೋಟಿಯಲ್ಲಿ ಐದ್ನೂರು ಕೋಟಿಯನ್ನು ಹೊರತುಪಡಿಸಿ ಮೂರ್ ಸಾವಿರ ಕೋಟಿ ಕಮಿಷನ್ ಅಲ್ಲೇ ಹೋಯ್ತು ತಮ್ಮ ಪ್ರಕಾರ.
ನಾ ಹೇಳ್ತೀನಿ ಸರ್, ನಿಮ್ ತಾಲೂಕಿನಲ್ಲಿ ಹದಿನೈದು ಶಾಲೆಗಳು ರಿಪೇರಿ ಅಂತ ಹೇಳಿ ದುಡ್ಡು ಎತ್ತದ ಸರ್, ಒಂದ್ ರೂಪಾಯಿ ಮಾಡಿಲ್ಲ, ಅದ್ರ ಕೂಡ ದೂರು ಕೊಟ್ಟಿವಿ.
ಇಲ್ಲಿವರೆಗೂ ಸರ್ಕಾರಿ ಶಾಲೆಗಳು ಎರಡು ನೂರ ಇಪ್ಪತ್ತೆಂಟು ಸರ್ಕಾರಿ ಶಾಲೆಗಳು ಯಾವುದು ಕೂಡ ದುರಸ್ತಿ ಇಲ್ಲ. ನಾವು ಪದೇ ಪದೇ ಪ್ರತಿಯೊಂದು ಶಾಲೆಗೆ ಹೋಗಿ ವಿಸಿಟ್ ಮಾಡಿದಾಗ ಯಾವುದು ಕೂಡ ಕರೆಕ್ಟ್ ಆಗಿಲ್ಲ.
ಹ್ಮ್ ಇನ್ನೊಂದ್ ಸರ್, ಇನ್ನೊಂದ್ ಇನ್ನೊಂದು
ಅದ್ರ ಬಗ್ಗೆನೂ ಒಂದು ಪ್ರಶ್ನೆ ಜನಪರ ವೇದಿಕೆ ಈಗ ತೆಗೆದಿಲ್ಲ
ಸರ್ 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 ನಾನು ಹೇಳ್ತಾ ಇದೀನಿ, ಏನ್ ಮಾಡ್ತಾ ಇದೀನಿ ಹೇಳ್ತೇನೆ. ನಿಮ್ಮ ತಾಲೂಕಿನಲ್ಲಿ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ
ಸರ್. ನಾವು ನಿಮ್ ನಿಮ್ ಬಗ್ಗೆ ನಾವು ಪ್ರಶ್ನೆ ಇಲ್ಲ, ಜಿಲ್ಲಾಧ್ಯಕ್ಷರ ಬಗ್ಗೆ ಪ್ರಶ್ನೆ ಇಲ್ಲ.
ಇಲ್ಲ, ನಾನ್ ಮಾಡಿದ್ದು ಹೇಳ್ತಾ ಇದ್ದೀನಿ ಸರ್.
ತಾಲೂಕಿನಲ್ಲಿ ತಾಲೂಕು ಬಾಡಿ ಏನ್ ಮಾಡ್ತಾ ಇದೆ?
ಸರ್ ತಾಲೂಕು ಬಾಡಿ ಹೇಳ್ದಾಗೆ ನಾವು ಮಾಡ್ತೀವಿ ಸರ್.
ಹಾ,
ಅವ್ರು ಇಲ್ಲಿ ಮಾಡ್ತಾರೆ, ತಾಲೂಕಾ ಹಂತದಾಗ ಏನೋ ಅದಕ್ಕ ಪರಿಹಾರ ಸಿಗ್ಲಿಲ್ಲ ಅಥವಾ ನ್ಯಾಯ ಸಿಗ್ಲಿಲ್ಲ ಆಮೇಲೆ ಜಿಲ್ಲಾ ಮಟ್ಟದಾಗ ಹೋರಾಟ ಮಾಡ್ತೀವಿ. ತಾಲೂಕಾ ಅಧಿಕಾರಿಗಳ ಅವರೇ ಅವ್ರು ಭ್ರಷ್ಟ ಆಗಿರ್ತಾರೆ ಸರ್, ಅವ್ರ ಬಳಿ ಏನು ಮಾಡಕಂತ ಅದು ಉಪಯೋಗ ಆಗಲ್ಲ. ಅದಕ್ಕೆ ಮೇಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡ್ತೀವಿ. ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯಲ್ಲಿ ಸುಮಾರು ಅರವತ್ತೆರಡು ಕೆಲಸಗಳು, ನೀವೇನ್ ಹೇಳಿದ್ರಲ್ಲ ಸರ್, ಈಗ ಅರವತ್ತೆರಡು ಕೆಲಸಗಳು ಒಂದೇ ಒಂದ್ ರೂಪಾಯಿ ಅನುದಾನ ಬಳಕೆ ಮಾಡ್ಲಾರ್ದಂಗ್ ಅರವತ್ತೆರಡು ಕೆಲಸಗಳದ ಹಣ ದುರುಪಯೋಗ ಮಾಡ್ಕೊಂಡಾರ ಸರ್. ಆಲ್ರೆಡಿ ಇದು ಒಂದು ವರ್ಷದಿಂದ ಹೋರಾಟ ಸರ್. ಮೊನ್ನೆ ಸಿ ಒ ಆಫೀಸ್ ಮುಂದೆ ಒಂದ್ಸಲ ಹೋರಾಟ ಮಾಡಿದೀವಿ. ಮೊನ್ನೆ ಈಗ ಇದು ಏನ್ ಸಮಸ್ಯೆ ಅಂದ್ರೆ ಸರ್, ನಾನು ಬೆಂಗಳೂರಲ್ಲಿ ಕೂಡ ಇದ್ರ ಬಗ್ಗೆ ದೂರು ಕೊಟ್ಟಿದ್ದೀನಿ. ಪಂಚಾಯತ್ ರಾಜ್ ಇಂಜಿನಿಯರ್ಗೆ ಮುಖ್ಯ ಅಭಿಯಂತರಿಗೆ ಕೊಟ್ಟಿದ್ದೀನಿ, ಕಾರ್ಯ ಕಾರ್ಯದರ್ಶಿಗಳು ಕೊಟ್ಟಿವಿ, ಸರ್ಕಾರ ಮುಖ್ಯ ಕಾರ್ಯದರ್ಶಿಗಳು ಕೊಟ್ಟಿವಿ. ಅವರೆಲ್ಲ ಉತ್ತರ ಏನ್ ಬರೀತಾರಂದ್ರೆ, ನಿಮ್ಮ ಜಿಲ್ಲೆಯ ಈ ಅನುದಾನ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಿಡುಗಡೆ ಮಾಡಿದ್ರಿಂದ ಇದರ ಶಿಸ್ತು ಕ್ರಮ ಅಧಿಕಾರಿ ಅವರೇ ಆಗಿರ್ತಾರ. ಅವ್ರಿಗೆ ಕೂಡ ಲೆಟರ್ ಬರ್ದಾರ ಸಿ ಅವ್ರಿಗೆ, ಇದು ನೀವು ಮೇಲಿನ ಮೇಲೆ ನೆಪ ಹೇಳ್ತಾರೆ, ಆ ಮಿನಿಸ್ಟರ್ ಬರ್ತಾ ಇದಾರೆ, ಅಧಿವೇಶನ ಇದೆ, ಅದು ಇದೆ ಅಂತ ಹೇಳಿದಾರೆ ಸರ್.
ಅದು ಆಯ್ತು.
ಆದಷ್ಟು ಬೇಗ ಅದನ್ನು ಕೂಡ ನ್ಯಾಯ ಸಿಗೋರಿಗೆ ಬಿಡಲ್ಲ ಸರ್.
ನೀವು ಇದಕ್ಕಿಂತ ಮುಂಚೆ ನಮ್ಗೊಂದು ಮಾತನ್ನ ಹೇಳಿದ್ರಿ, ಈ ರಸ್ತೆ ಅಗಲೀಕರಣ ಪರ್ಪಸ್ ಆಗಿ ನಾನೇ ಒಂದು ದೂರನ್ನ ಕೊಟ್ಟಿದ್ದೆ,
ವ್ಯವಸ್ಥೆ ಬಗ್ಗೆ ಕೊಟ್ಟಿನಿ ಸರ್, ಕೆಸರಾಗಿತ್ತು ಈ ತರ ಈ ತರ ಏನೋ ಸರ್.
ಆ ಕೆಸರಾಗಿದ್ರ ಮೇಲೆ ಕೊಟ್ಟಿದ್ದೆ. ಸೊ ರಸ್ತೆ ಅಗಲೀಕರಣ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಕಳೆದ ಒಂದು ಒಂದೂವರೆ ವರ್ಷದಿಂದ ಹಾಗೆ ಕೂತಿದೆ. ಎಲ್ಲಾ ತೆರವುಗೊಳಿಸಿದ್ರು, ಗೂಡಂಗಡಿಗಳು ಮಾಡ್ಕೊಂಡಂತ ಸಣ್ಣ ಪುಟ್ಟ ವ್ಯಾಪಾರಿಗಳನ್ನ ಹೊಡೆದು ಓಡಿಸಿದ್ರು, ಹೊಡೆದು ಓಡಿಸಿದ್ರು ಅನ್ನೋದಕ್ಕಿಂತ ಅಲ್ಲಿಂದ ಜಾಗ ಬಿಡಿಸಿದ್ರು.
ಹಾ ಕೊಡೋರು
ಇಲ್ಲಿವರೆಗೂ ಅದು ಅಷ್ಟೇ ಕೂತಿದೆ. ಅದ್ರ ಬಗ್ಗೆ ಒಬ್ರು ಧ್ವನಿ ಎತ್ತಾ ಇಲ್ಲ. ನಿಮ್ ಸಂಘಟನೆದವರು ಹೋಗ್ತಾರೆ, ನಾವು ಹೋಗ್ತೀವಿ, ಎಲ್ರು ಹೋಗ್ತೀವಿ. ಸಂಘಟನೆದವರು ಏನ್ ಮಾಡ್ತಾ ಇದ್ದಾರೆ? ಯಾಕೆ ಅದು ಅಷ್ಟೇ ನೆನೆಗುದಿಗೆ ಬಿತ್ತು? ಇದ್ರ ಬಗ್ಗೆ ಯಾಕೆ ಹೋರಾಟ ಇಲ್ಲ?
ಸರ್.
ಯಾಕೆ ಅಧಿಕಾರಿಗಳ ಬಗ್ಗೆ ಇಲ್ಲಿನ ಒಂದು ಜನಪರ ವೇದಿಕೆ ಸಂಘಟನೆ ಭಯನೋ ಅಥವಾ ಹೊಂದಾಣಿಕೆನೋ ಅದ್ರ ಬಗ್ಗೆ ಅದ್ರ ಬಗ್ಗೆ ನಮಗೆ ಕರೆಕ್ಟ್ ಆಗಿ ಸ್ಪಷ್ಟನೆ ಸಿಗ್ತಾ ಇಲ್ಲ.
ಈಗ ಸರ್ ಯಾರು ಹೇಳಿದ್ರಲ್ಲ ಸರ್, ಈ ಪ್ರಶ್ನೆ ಈ ಪ್ರಶ್ನೆ ನೀವು ರಾಜಕಾರಣಿಗಳು ಕೇಳ್ಬೇಕು ಸರ್. ಈ ಪ್ರಶ್ನೆ ನಾವು ಸಂಘಟನೆದವ್ರು ಹೋರಾಟ ಮಾಡ್ತೀವಿ,
ನಾವು ಅವ್ರಿಗೆ ಕೇಳ್ತೀವಿ, ಸಂಘಟನೆದವ್ರಿಗೆ ಕೇಳ್ಬೇಕು. ನಾವು
ಸಂಘಟನೆದವರು ನಾವು ಹೋರಾಟ ಮಾಡ್ತೀವಿ ಅವ್ರು ಸರ್
ನಾವ್ ಅವ್ರನ್ನ ಕೇಳ್ತೀವಿ ಸರ್. ನಾವ್ ನಾವ್ ಅವ್ರಿಗೆ ಏನ್ ಕೇಳ್ಬೇಕು ಕೇಳಿದೀವಿ ಆಲ್ರೆಡಿ. ಸಂಘಟನೆದವ್ರು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ ಅಂತಂದ್ರೆ ಈಗ ಸರ್ ತಮ್ಮ ಹೋರಾಟದಲ್ಲಿ ನೋಡಿರ್ಬೋದು, ನೀವು ಕೇಳದೆ ಹೋದ್ರೆ ಆ ಕೆಲಸ ಮೂವ್ ಆಗಲ್ಲ.
ಆಗಲ್ಲ
ಸಂಘಟನೆ ಅನ್ನುವಂಥದ್ದು ಎದಕ್ಕೆ ಕೇಳೋದು? ಸಾರ್ವಜನಿಕ ಕೆಲಸಗಳಿಗೆ ಎದೆ ಬಡ್ದು ಈ ಕೆಲಸ ಆಗ್ತಾ ಇಲ್ಲ ಯಾಕಂತ ಕೇಳಿದಾಗ ಆ ಜನಪ್ರತಿನಿಧಿ ಕಣ ತೆರೀತಾರೆ, ಅವಾಗ ಕೆಲಸಗಳು ಪ್ರಾರಂಭವಾಗ್ತವೆ. ಇಲ್ಲಿ ಆ ರೀತಿ ಕೆಲಸಗಳು ಆಗ್ತಾ ಇಲ್ಲ ಜನಪರ ವೇದಿಕೆಯಿಂದ, ಯಾಕೆ ಅನ್ನುವಂಥದ್ದು.
ಸರ್. ಸಾಕಷ್ಟು ಹೋರಾಟಗಳು ಮಾಡೀವಿ, ನಾವು ಕೇಳ್ತಾ ಇದೀವಿ. ಈಗ ನಾವು ಮೊನ್ನೆ ನಾವು ಆ ಒಂದು ನಮ್ ಹೋರಾಟದ ಒಂದು ಒಂದ್ಸಲ ನೀವು afzalpur ತಾಲೂಕಿನ ಬಗ್ಗೆನೇ ಹೇಳಿ ಸರ್. ನಾನು ಒಂದು ಏನೇನ್ ತಾಲೂಕಿನ ಬಗ್ಗೆ ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆ ಪದಾಧಿಕಾರಿಗಳ ನೇತೃತ್ವದಲ್ಲಿ ಯಾವ ಯಾವ ಒಂದು ದೂರು ಕೊಟ್ಟಿವಿ, ಯಾವ ಕೆಲಸ ಮಾಡಿ ನಿಮ್ಗೆ ಹೇಳ್ತೀವಿ ಸರ್. ಅದ್ರ ಜೊತೆ ನಮ್ ಜೊತೆ ನೀವು ಕೈ ಜೋಡಿಸ್ರಿ. ನಿಮ್ ಮಾಧ್ಯಮಗಳಲ್ಲಿ ಅವೆಲ್ಲ ಬಂದು ಅಂತ ತಿಳ್ಕೊರ್ ಸರ್, ಆದಷ್ಟು ಬೇಗ ನ್ಯಾಯ ಸಿಗ್ತದ.
ಸರ್, ಈಗ ಕೊನೆಯದಾಗಿ ನಾಡು ನುಡಿ ಭಾಷೆಗೋಸ್ಕರ ತಾವು ಹೋರಾಡ್ತಿದ್ದೀರಿ, ನಮಗೆ ಸ್ವಾಗತ ಅದ.
ಈಗ ಬರೇ ನಾವು ಹ್ಮ್ ಹ್ಮ್ ಆಯ್ತು.
ನೀವು ಕಳೆದ ಬಾರಿ ಸರ್ಕಾರ ಕೂಡ ಏನ್ ಮಾಡ್ತು, ಆದೇಶ ಮಾಡ್ತು, ಭಾಷೆ ವಿಚಾರವಾಗಿ ಸಿಕ್ಸ್ಟಿ ಪರ್ಸೆಂಟ್ ಕಡ್ಡಾಯವಾಗಿ ನಾಮಫಲಕ ಇರ್ಬೇಕಂತ ಆದೇಶ ಮಾಡ್ತು.
ಹೌದು
ತಾವೇನ್ ಮಾಡ್ತಿದ್ದೀರಿ? ತಾವು ಇಲ್ಲಿವರೆಗೂ ಯಾವುದೇ
ಹಂಡ್ರೆಡ್ ಪರ್ಸೆಂಟ್ ಎಲ್ಲ ನಾಮಫಲಕಗಳೇ ಬೇರೆ.
ಒಬ್ರು ಒಬ್ರು ಕೇಳಿ, ಒಬ್ರು ಕೇಳಿ.
ಈ ತಾಲೂಕಿನಲ್ಲಿ ಹಲವಾರು ಅಂಗಡಿ ಮತ್ತು ಮಳಿಗೆಗಳಲ್ಲಿ ಉರ್ದು, ಹಿಂದಿ, ಇಂಗ್ಲಿಷ್ ನಲ್ಲಿ ಕೆಲವೊಂದು ನಾಮಫಲಕಗಳು ರಾರಾಜಿಸ್ತಾ ಇವೆ.
ಕರೆಕ್ಟ್ ಸರ್. ರೈಟ್.
ತಮ್ಮ ಸಂಘಟನೆ ಸದಸ್ಯರು ಕೂಡ ಗಮನಿಸಿರ್ಬೋದು. ಆದ್ರೆ ಇಲ್ಲಿಯವರೆಗೂ ಯಾವುದೇ ರೀತಿಯಾದಂತಹ ಪ್ರತಿಭಟನೆಗಳಿಲ್ಲ, ಯಾವುದೇ ರೀತಿಯಾದಂತಹ ಬದಲಾಯಿಸುವಂತ ಯಾವುದೇ ನಿರ್ಧಾರವನ್ನು ನೀವು ಇದು ಮಾಡಿಲ್ಲ. ಸೊ ಯಾಕೆ
ಆಯ್ತು ಸರ್, ಈಗ ಮುಂದೆ ಮಾಡ್ತೀವಿ ಸರ್. ಮುಂದೆ
ತಾವು.
ಜಿಲ್ಲೆಯಲ್ಲಿ ಕೂಡ ತಾವು ಯಾವುದೇ ರೀತಿಯಾಗಿ ಸ್ವಲ್ಪ ಯಾಕೋ.
ಇದಾದ್ಮೇಲೆ ಇದು ಮಾಡ್ತೀವಿ ಸರ್. ಜಿಲ್ಲೆಯಲ್ಲಿ ಬಹಳಷ್ಟು ಮಾಡಿವಿ ಸರ್. ನಿಮ್ಗೆ ಉದಾಹರಣೆ ಹೇಳ್ಬೇಕಂದ್ರೆ ಈ ನಮ್ಮಲ್ಲಿ ಹೃದಯ ಭಾಗದಲ್ಲಿ ಆರ್ಚಿಟ್ ಮಾಲ್ ಇದೆ ಸರ್. ಆರ್ಚಿಟ್ ಮಾಲ್ದು ಅದು ನಮ್ದು K S R T C ಅವರ ಹತ್ರ ಲೀಸ್ ತಗೊಂಡು ಬಿಲ್ಡಿಂಗ್ ಕಟ್ಟಿ ಮಾಡಿದಾರೆ ಸರ್ ಅವ್ರು. ಯಾಕಂದ್ರೆ ಅಲ್ಲಿ ಆಲ್ರೆಡಿ ಅವರಿಗೆ ನಾವು ಆರ್ಚಿಟ್ ಮಾಲ್ ಬಗ್ಗೆ ಒಂದು ಇನ್ನೊಂದು ಎರಡು ಸಮಸ್ಯೆ ಐತಿ ಸರ್. ಒಂದು ಬೋರ್ಡ್ ಬಗ್ಗೆ ಕನ್ನಡ ಬಳಕೆ ಮಾಡಬೇಕು ಮತ್ತು ಅದರದ್ದು ನೀವು ಹೇಳ್ದಂಗ ಸರ್ಕಾರ ಆದೇಶ ಪ್ರಕಾರ ಅರವತ್ತು ಪ್ರತಿಶತ ಕನ್ನಡ ಇರ್ಬೇಕು, ಅದು ಒಂದು. ಎರಡನೇದು ಕೆಳಗಡೆ ಅವರು ಪಾರ್ಕಿಂಗ್ ಅದ ಸರ್. ಅವ್ರು ಅವ್ರೇನ್ ಗಾಡಿ ನಿಲ್ಲಿಸ್ತಾರ ಅಲ್ಲಿ ಅವರು ಫೀಸ್ ತಗೋತಾರ, ಇಪ್ಪತ್ತು ರೂಪಾಯಿ ತಗೋತಾರ, ಪ್ರತಿಶತ ಇಪ್ಪತ್ತು ರೂಪಾಯಿ ತಗೋತಾರ. ಅದು ತಗೊಳೋದ್ರಿಂದ ಏನ್ ಮಾಡ್ತಾರ, ಸಾಕಷ್ಟು ಜನ ಇಪ್ಪತ್ತು ರೂಪಾಯಿ ಯಾಕೆ ಕೊಡ್ಬೇಕಂತ ಮೇಲ್ಗಡೆ ರೋಡ್ ಮೇಲೆ ನಿಲ್ಲಿಸ್ತಾರ. ಸಾಕಷ್ಟು ಸಮಸ್ಯೆ ಆಗ್ತಾವ. ಅದ್ರ ಆ ಆ ಗಾಡಿಗಳು ಚೇಂಜ್ ಮಾಡ್ಕೋಕೆ ನಮ್ಮ ಪೊಲೀಸ್ ಇಬ್ಬರ ಸಿಬ್ಬಂದಿಗಳು ನೇಮಕ ಮಾಡ್ತಾರೆ. ಅದ್ರ ಬಗ್ಗೆನೂ ದೂರ್ ಕೊಟ್ಟಿವ್ರಿ. ಅದು ಫ್ರೀ ಆಗಿ ನೀವು ಇಟ್ರಿ ಅಂದ್ರೆ ಅದು ಗಾಡಿಗಳೆಲ್ಲ ಕೆಳಗಡೆ ನಿಲ್ತಾವ, ಮೇಲೆ ಸಮಸ್ಯೆ ಆಗಲ್ಲ. ಅದ್ರ ಬಗ್ಗೆ ಕೊಟ್ಟಿವಿ ಸರ್. ಜಿಲ್ಲೆಯಲ್ಲಿ ಮಾಡಿದ್ವಿ ನಾವು, afzalpurಲ್ಲಿ ಕೂಡ ಮುಂದೆ ಮಾಡ್ತೀವಿ. ನಮ್ ಎಲ್ಲ ಪದಾಧಿಕಾರಿಗಳು ಯಾವುದೇ ರೀತಿ ನೀವು ಸಲಹೆ ಕೊಟ್ರು ನಾವು ಮಾಡಕ್ ತಯಾರಿದ್ದೀವಿ.
ಕೊನೆಯದಾಗಿ ತಾಲೂಕಿನ ಪದಾಧಿಕಾರಿಗಳಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿರ್ದೇಶನ.
ಇನ್ನೊಂದು ಸಮಸ್ಯೆ.